Hanumantha ಅವರೇ, ಪೃಥ್ವಿ ಮತ್ತೆ ಅಭಿ ಅವ್ರ ಮದ್ವೆಯಲ್ಲಿ ನಿಮ್ ಮದ್ವೆ ಬಗ್ಗೆ ಅಪ್ಡೇಟ್ಸ್ ಕೊಡಿ. ಯಾವಾಗ ಮದ್ವೆ? ಬಿಗ್ ಬಾಸ್ ಇಂದ ಬಂದ ತಕ್ಷಣ ಮದ್ವೆ ಅಂತ ಹೇಳಿದ್ರಿ. ತುಂಬಾ ದಿನ ಆಯ್ತು ಬಿಗ್ ಬಾಸ್ ಇಂದ ಬಂದು, ಎಲ್ಲಿವರೆಗೂ ಬಂತು?
ಮೊದಲು ಮಕ್ಕಳಾಗ್ಬೇಕು, ಆಮೇಲೆ ಲಗ್ನ ಆಗ್ಬೇಕು, ಆಮೇಲೆ ಆರಾಮ್ ಮದ್ವೆ ಮಾಡ್ಬೇಕು.
ಆಗ್ತಾನೆ ಆಗ್ತಾನೆ ಈ ವರ್ಷದ ಎಂಡಲ್ಲಿ ಅಥವಾ ಮುಂದಿನ ವರ್ಷ ಪಕ್ಕ ಆಗ್ತಾನೆ.
ಪಕ್ಕ ಪಕ್ಕ.
ಮತ್ತೆ ಇದೆಲ್ಲ ಟೀಮ್ ಮತ್ತೆ ಅಲ್ಲಿ ಸೇರ್ತೀವಿ.
ಸೇರ್ತ.
ಸೊ ಸಿಗೋಣ.
ನೀವು ನಿಮಗೆ ಹೇಳ್ತೀನಿ ನಾ ಫೋಟೋ ಹೊಡ್ಯಾಕ.
ಪಾಪ ಅವನು ಎಲ್ಲೋ ಶಿವಮೊಗ್ಗ ನಾರ್ತ್ ಕರ್ನಾಟಕದಿಂದ ಬಂದಿದ್ದಾನೆ ನಮಗೋಸ್ಕರ.
ಬೆಳಗ್ಗೆ ಒಂದು ಶೋ ಮುಗಿಸಿ ಬಂದಿದ್ದಾನೆ.
ಸೂಪರ್ ಕಣ.
ಮೂರು ಗಂಟೆಗೆ ಬಿಟ್ಟಿದ್ನಕ್ಕ, ಜಗ್ ದೂರ ಮಳಿ ಜಗ್ ಹೊಡ್ಯಾಕತ್ತಿತ್ತು.
ಚಂದ, ಒಂದ್ ನಿಮಿಷ.
Thank you, ಧನ್ಯವಾದ.
ಪುಣ್ಯಕ್ಕೆ ಮಳೆನೂ ಬಂದಿಲ್ಲ. Thanks.
ಖುಷಿ ಆಯ್ತು ನಿಮ್ಮ ಮದುವೆ. ಏನ್ ತಲೆ ಕೆಡ್ಸ್ಕೊಬೇಡವ ಇಲ್ಲ.
Thank you
ನೀವಿದ್ದೀರಾ?
ಸರಿ.
ಆ ಅವನು ಇರ್ತೀನಿ ಬೇ ಹಂಗೆ.
ನೀವಿದ್ದೀರಾ ಅಂತ.
Thank you. ನೀವೆಲ್ಲ ಫೋಟೋ ಗಿಟೋ ಭಾಳ ಕಷ್ಟಪಟ್ಟು ಓಡಾಡಿ ಹೊಡೆದಿರಿ, ನಿಮಗೂ ದೇವ್ರು ಒಳ್ಳೇದು ಮಾಡಲಿ. ನಮಸ್ಕಾರ.
ಅಭಿ hanumantha ಅವರೇ, ಪೃಥ್ವಿ ಮತ್ತೆ ಅಭಿ ಅವ್ರ ಮದ್ವೆಯಲ್ಲಿ ನಿಮ್ ಮದ್ವೆ ಬಗ್ಗೆ ಅಪ್ಡೇಟ್ಸ್ ಕೊಡಿ. ಯಾವಾಗ ಮದ್ವೆ? ಬಿಗ್ ಬಾಸ್ ಇಂದ ಬಂದ ತಕ್ಷಣ ಮದ್ವೆ ಅಂತ ಹೇಳಿದ್ರಿ. ತುಂಬಾ ದಿನ ಆಯ್ತು ಬಿಗ್ ಬಾಸ್ ಇಂದ ಬಂದು, ಎಲ್ಲಿವರೆಗೂ ಬಂತು?
ಮೊದಲು ಮಕ್ಕಳಾಗ್ಬೇಕು, ಆಮೇಲೆ ಲಗ್ನ ಆಗ್ಬೇಕು, ಆಮೇಲೆ ಆರಾಮ್ ಮದ್ವೆ ಮಾಡ್ಬೇಕು.
ಆಗ್ತಾನೆ ಆಗ್ತಾನೆ ಈ ವರ್ಷದ ಎಂಡಲ್ಲಿ ಅಥವಾ ಮುಂದಿನ ವರ್ಷ ಪಕ್ಕ ಆಗ್ತಾನೆ.
ಪಕ್ಕ ಪಕ್ಕ.
ಮತ್ತೆ ಇದೆಲ್ಲ ಟೀಮ್ ಮತ್ತೆ ಅಲ್ಲಿ ಸೇರ್ತೀವಿ.
ಸೇರ್ತ.
ಸೊ ಸಿಗೋಣ.
ನೀವು ನಿಮಗೆ ಹೇಳ್ತೀನಿ ನಾ ಫೋಟೋ ಹೊಡ್ಯಾಕ.
ಪಾಪ ಅವನು ಎಲ್ಲೋ ಶಿವಮೊಗ್ಗ ನಾರ್ತ್ ಕರ್ನಾಟಕದಿಂದ ಬಂದಿದ್ದಾನೆ ನಮಗೋಸ್ಕರ.
ಬೆಳಗ್ಗೆ ಒಂದು ಶೋ ಮುಗಿಸಿ ಬಂದಿದ್ದಾನೆ.
ಸೂಪರ್ ಕಣ.
ಮೂರು ಗಂಟೆಗೆ ಬಿಟ್ಟಿದ್ನಕ್ಕ, ಜಗ್ ದೂರ ಮಳಿ ಜಗ್ ಹೊಡ್ಯಾಕತ್ತಿತ್ತು.
ಚಂದ, ಒಂದ್ ನಿಮಿಷ.
Thank you, ಧನ್ಯವಾದ.
ಪುಣ್ಯಕ್ಕೆ ಮಳೆನೂ ಬಂದಿಲ್ಲ. Thanks.
ಖುಷಿ ಆಯ್ತು ನಿಮ್ಮ ಮದುವೆ. ಏನ್ ತಲೆ ಕೆಡ್ಸ್ಕೊಬೇಡವ ಇಲ್ಲ.
Thank you
ನೀವಿದ್ದೀರಾ?
ಸರಿ.
ಆ ಅವನು ಇರ್ತೀನಿ ಬೇ ಹಂಗೆ.
ನೀವಿದ್ದೀರಾ ಅಂತ.
Thank you. ನೀವೆಲ್ಲ ಫೋಟೋ ಗಿಟೋ ಭಾಳ ಕಷ್ಟಪಟ್ಟು ಓಡಾಡಿ ಹೊಡೆದಿರಿ, ನಿಮಗೂ ದೇವ್ರು ಒಳ್ಳೇದು ಮಾಡಲಿ. ನಮಸ್ಕಾರ.
ಅಭಿ.